Sulabha Chikitsa ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ತೇಜಸ್ವಿನಿ ಕೋಟ್ಯಾನ್. ಪ್ರಾಯೋಜಕರು SDM multi speciality hospital Ujire. ಇಂದಿನ ಸಂಚಿಕೆಯಲ್ಲಿ SDM ಹಾಸ್ಪಿಟಲ್ನ ವೈದ್ಯರಾದಂತಹ consultant physician doctor Shruti ma'am ನಮ್ಮ ಜೊತೆಗಿದ್ದಾರೆ. ಮ್ಯಾಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಮ್ಯಾಮ್, ಬೇಸಿಗೆ ಕಾಲ ಮುಗೀತು, ಮಳೆಗಾಲ ಶುರುವಾಯಿತು. ಹವಾಮಾನ ಬದಲಾದಂತೆಯೇ ಯಾವ ರೀತಿಯಾದಂತಹ ಕಾಯಿಲೆಗಳು ಹುಟ್ಕೊಳ್ತಾ ಇದೆ, ಕಂಡು ಬರ್ತಾ ಇದೆ ಮ್ಯಾಮ್?
ಓಕೆ, ಈಗ ಮಾನ್ಸೂನ್ ಸೀಸನ್ ನಡೀತಾ ಇರೋದ್ರಿಂದ ಮಾನ್ಸೂನ್ ಸೀಸನ್ ಇಂದ ಸ್ಟಾರ್ಟ್ ಮಾಡೋಣ. ಮಾನ್ಸೂನ್ ಸೀಸನ್ ಅಲ್ಲಿ usually water borne, food borne ಮತ್ತೆ ಮಾಸ್ಕಿಟೋ ಬಾರ್ನ್ ಡಿಸೀಸಸ್ ತುಂಬಾ ಪ್ರಿವೆಲೆಂಟ್ ಆಗಿ ಕಾಣಿಸುತ್ತೆ. ಅದರಲ್ಲಿ ಮೇನ್ಲಿ ಇವಾಗ ಮಾಸ್ಕಿಟೋ ಬಾರ್ನ್ಗೆ ಬಂದ್ರೆ first of all dengue, malaria, chikungunya ಇವೆಲ್ಲ ವಾಟರ್ ಬಾರ್ನ್ ಡಿಸೀಸಸ್. ಇದು ಈ ಟೈಮಲ್ಲಿ ಕಾಮನ್ ಆಗಿ ಕಾಣಿಸುತ್ತೆ. ಯಾಕಂತ ಹೇಳಿದ್ರೆ ಅಲ್ಲಲ್ಲಿ ವಾಟರ್ ಕಲೆಕ್ಟ್ ಆಗ್ತಾ ಇರುತ್ತೆ, ಪಾಟ್ಸ್ ಇರ್ಬೋದು, ಕಂಟೈನರ್ಸ್ ಇರ್ಬೋದು, ಅಲ್ಲಲ್ಲಿ ಮಾಸ್ಕಿಟೋ ಬ್ರೀಡಿಂಗ್ ಆಗ್ತಾ ಇರೋ ಕಾರಣ ಮಾಸ್ಕಿಟೋ ಬಾರ್ನ್ ಡಿಸೀಸಸ್ ಕಾಮನ್ ಆಗಿ ಕಾಣಿಸ್ಕೊಳ್ಳುತ್ತೆ. ಈಗ ಸದ್ಯಕ್ಕೆ ಡೆಂಗು ಸೀಸನ್ ನಡೀತಾ ಇದೆ. ಸೊ ಡೆಂಗು ಸೀಸನ್ ಅಲ್ಲಿ ಮೋಸ್ಟ್ ಕಾಮನ್ ಸಿಂಪ್ಟಮ್ಸ್ ಏನಂತ ಹೇಳಿದ್ರೆ ಡೆಂಗು ರಿಲೇಟೆಡ್ ಜ್ವರ ಇರ್ಬೋದು, ತಲೆನೋವು ಇರ್ಬೋದು, ಇಲ್ಲ ಅಂತ ಹೇಳಿದ್ರೆ ರೆಟ್ರೋ ಆರ್ಬೈಟಲ್ ಪೇನ್ ಅಂತ ಹೇಳ್ತೀವಿ, ಕಣ್ಣಿನ ಹಿಂದೆ ನೋವು ಕಾಣಿಸ್ಕೊಳ್ತಾ ಇರುತ್ತೆ, ವಾಮಿಟಿಂಗ್, ಲೂಸ್ ಮೋಷನ್, ಮತ್ತೆ ಕೆಲವೊಮ್ಮೆ ಸಿವಿಯರ್ ಫಾರ್ಮ್ ಅಲ್ಲಿ ಪ್ಲೇಟ್ಲೆಟ್ ಡ್ರಾಪ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಹೋಗ್ತಾ ಹೋಗ್ತಾ, ಲೈಕ್ ಡೇ 4 or 5 ಬರ್ಬೇಕಾದ್ರೆ ಫೀವರ್ದು ಪ್ಲೇಟ್ಲೆಟ್ ಡ್ರಾಪ್ ಆಗ್ತಾ ಬರ್ಲಿಕ್ಕೆ ಶುರು ಆಗುತ್ತೆ. ಮತ್ತೆ ಕೆಲವೊಂದು ಟೈಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಡೆಂಗು ಶಾಕ್ ಸಿಂಡ್ರೋಮ್ ಅಂತ ಹೇಳ್ತೀವಿ, BP low ಆಗೋ ಚಾನ್ಸ್ ಕೂಡ ಕಂಡು ಬರುತ್ತೆ. ಸೊ ಇವೆಲ್ಲ ಇದ್ರದ್ದು ಸಿಂಪ್ಟಮ್ಸ್ಗಳು. So initial first day or second day ಮನೆಯಲ್ಲಿ ಇದ್ದು ಕೂಡ ಹೈಡ್ರೇಷನ್ ಮೇಂಟೈನ್ ಮಾಡಿ, ಪ್ಯಾರಾಸಿಟಮಾಲ್, ಯಾವಾಗ ಜ್ವರ ಇರುತ್ತೆ, ತಲೆನೋವು ಇರುತ್ತೆ, ಪ್ಯಾರಾಸಿಟಮಾಲ್ ತಗೊಂಡು ಇದನ್ನ ಸಿಂಪ್ಟಮ್ಸ್ ಅನ್ನ ಕಂಟ್ರೋಲ್ ಮಾಡ್ಬೋದು. ಬಟ್ ಯಾವಾಗ ಜಾಸ್ತಿ ಆಗುತ್ತೆ, like usually third or fourth day admission ಅವಶ್ಯಕತೆ ಬೀಳೋ ಚಾನ್ಸಸ್ ಜಾಸ್ತಿ ಆಗಿರುತ್ತೆ. ಯಾಕಂದ್ರೆ ಆ ಟೈಮಲ್ಲಿ ಪ್ಲೇಟ್ಲೆಟ್ ಫಾಲ್ ಆಗ್ತಾ ಬರುತ್ತೆ. ಇದು ಡೆಂಗು ರಿಲೇಟೆಡ್. ಮಲೇರಿಯಾ ಅಂತ ಹೇಳಿದ್ರೆ ಮತ್ತೆ ಆಲ್ಟರ್ನೇಟ್ ಡೇ ಫೀವರ್, ಇಲ್ಲ ಅಂತ ಹೇಳಿದ್ರೆ ಎವ್ರಿ ಥರ್ಡ್ ಡೇ ಫೀವರ್ ಬರೋ ಚಾನ್ಸಸ್ ಇರುತ್ತೆ, ವಿತ್ ಚಿಲ್ಸ್, ತುಂಬಾ ಚಳಿ ಬರ್ತಾ ಇರೋದು, ಸ್ವೆಟ್ಟಿಂಗ್ ಆಗೋದು, ಇವೆಲ್ಲ ಸಿಂಪ್ಟಮ್ಸ್ ಇರುತ್ತೆ. ಆಯ್ತು. ಚಿಕನ್ ಗುನ್ಯಾ ಅಂತ ಹೇಳಿದ್ರು ಅಗೇನ್ ತುಂಬಾ ಜಾಯಿಂಟ್ ಪೇನ್, ಫೀವರ್, ಮೈಕೈ ನೋವು ತುಂಬಾ ಮಟ್ಟಕ್ಕೆ ಕಾಣಿಸ್ತಾ ಇರುತ್ತೆ. ಸೊ ಇದಕ್ಕೆ ಮೇನ್ ಏನಂತ ಹೇಳಿದ್ರೆ ಪ್ರಿವೆನ್ಷನಿಗೋಸ್ಕರ ನಾವು ಮಾಸ್ಕಿಟೋ ಬ್ರೀಡಿಂಗ್ ಏರಿಯಾಗಳನ್ನ ಕಡಿಮೆ ಮಾಡ್ಬೇಕಾಗುತ್ತೆ. ಅಂದ್ರೆ ಮನೆ ಅಕ್ಕಪಕ್ಕ ಇರ್ಲಿ, ಎಲ್ಲೇ ಇರ್ಲಿ, ನೀರು ಕಲೆಕ್ಟ್ ಆಗ್ಲಿಕ್ಕೆ ಬಿಡಬಾರ್ದು. ಕಂಟೈನರ್ ಇರ್ಬೋದು, ಪಾಟ್ಸ್ ಇರ್ಬೋದು, ನೀರಲ್ಲಲ್ಲಿ ಕಲೆಕ್ಟ್ ಆಗಿ ಅದರಲ್ಲಿ ಮಾಸ್ಕಿಟೋ ಬ್ರೀಡ್ ಆಗ್ಲಿಕ್ಕೆ
ಅವಕಾಶ ಮಾಡಿಕೊಡ್ಬಾರ್ದು.
ಅವಕಾಶ ಮಾಡಬಾರ್ದು. ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ ಮಾಸ್ಕಿಟೋ ರೆಪಲೆಂಟ್ ಕ್ರೀಮ್ಸ್ ಆಗ್ಬೋದು, ಇಲ್ಲ ಅಂತ ಹೇಳಿದ್ರೆ ಮಾಸ್ಕಿಟೋ ನೆಟ್ಸ್ ಆಗ್ಬೋದು. ಅದನ್ನ ಯೂಸ್ ಮಾಡಿದಲ್ಲಿ ಸ್ವಲ್ಪ ಮಟ್ಟಕ್ಕೆ ಪ್ರಿವೆನ್ಷನ್ ಮಾಡಿದ ಹಾಗೆ ಆಗುತ್ತೆ. ಮತ್ತೆ ಏನಂತ ಹೇಳಿದ್ರೆ ಇನ್ನೊಂದು water borne diseases are very common ಈ ಟೈಮಲ್ಲಿ, ಮಾನ್ಸೂನ್ ಟೈಮಲ್ಲಿ. ಲೈಕ್ ಟೈಫಾಯ್ಡ್ ಇರ್ಬೋದು, ಇಲ್ಲ ಅಂತ ಹೇಳಿದ್ರೆ ಗ್ಯಾಸ್ಟ್ರೋ ಎಂಟ್ರೈಟಿಸ್ ಅಂತ ಹೇಳ್ತೀವಿ. ನಾರ್ಮಲ್ ಏನು ಲೂಸ್ ಮೋಷನ್, ಫೀವರ್ ಹಾಗಾಗಿ ಕಂಡು ಬರುತ್ತೆ. ಇಲ್ಲ ಅಂತ ಹೇಳಿದ್ರೆ ಹೆಪಟೈಟಿಸ್ ಅಂತ ಹೇಳ್ತೀವಿ. ಅಂದ್ರೆ ಒಂದು ತರದ ಲಿವರ್ ಇನ್ಫೆಕ್ಷನ್ ವೈರಸ್ ಇಂದಾಗಿ ಬರೋದು. ಹೆಪಟೈಟಿಸ್ ಎ, ಹೆಪಟೈಟಿಸ್ ಇ ಅಂತ ಹೇಳ್ತೀವಿ. ಆ ವೈರಸ್ ಇಂದ ಹೆಪಟೈಟಿಸ್ ರೋಗ ಕಾಣಿಸುತ್ತೆ. ಸೊ ಅಗೇನ್ ಇವಾಗ ಗ್ಯಾಸ್ಟ್ರೋಎಂಟ್ರೈಟಿಸ್ ಅಂತ ಹೇಳಿದ್ರೆ ನಾರ್ಮಲಿ ಒಂದು 3 ಟೈಮ್ಸ್ಗಿಂತ ದಿನದಲ್ಲಿ ಲೂಸ್ ಮೋಷನ್ ಜಾಸ್ತಿ ಆಗ್ತಾ ಇದೆ, ತುಂಬಾ ಟೈಮ್ ಮೋಷನ್ ಪಾಸ್ ಮಾಡ್ತಾ ಇದ್ದಾರೆ, ಇಲ್ಲ ಜ್ವರ ಬರ್ತಾ ಇದೆ, ಹೊಟ್ಟೆ ನೋವು ಬರ್ತಾ ಇದೆ, ವಾಂತಿ ಬರ್ತಾ ಇದೆ, ಇದು ಇದ್ರದ್ದು ಸಿಂಪ್ಟಮ್ಸ್. ಅದೇ ಸಿವಿಯರ್ ಫಾರ್ಮ್ ಅಲ್ಲಿ ಕೆಲವೊಮ್ಮೆ ಡಿಸೆಂಟ್ರಿ ಅಂತ ಹೇಳ್ತೀವಿ. ಡಿಸೆಂಟ್ರಿ ಅಂತ ಹೇಳಿದ್ರೆ ಮೋಷನ್ ಅಲ್ಲಿ ಲೂಸ್ ಮೋಷನ್ ಆಗ್ತಾ ಇರುತ್ತೆ, ಪ್ಲಸ್ ಅದ್ರ ಜೊತೆ ಸ್ವಲ್ಪ ಬ್ಲಡ್ ಮ್ಯೂಕಸ್ ಎಲ್ಲ ಜೊತೆಗೆ ಹೋಗ್ತಾ ಇರುತ್ತೆ, ಸ್ವಲ್ಪ ಸಿವಿಯರ್ ಫಾರ್ಮ್ ಆಫ್ ಇನ್ಫೆಕ್ಷನ್. ಮತ್ತೆ ಟೈಫಾಯ್ಡ್. ಟೈಫಾಯ್ಡ್ ಅಂತ ಹೇಳಿದ್ರೆ ಯೂಶುವಲಿ ಅದೊಂದು ಬ್ಯಾಕ್ಟೀರಿಯಾ ಸ್ಯಾಲ್ಮೊನೆಲ್ಲಾ ಅಂತ ಹೇಳ್ತೀವಿ, water borne disease again. So ಅದ್ರ ಕಾರಣದಿಂದಾಗಿ ಬರುತ್ತೆ. ವಾಟರ್ ಬಾರ್ನ್ ಇವಾಗ ಸರಿಯಾಗಿ ಕಾಯಿಸಿ ಆರಿಸಿರೋ ನೀರು ಕುಡಿತಾ ಇಲ್ಲ, ಅದರಿಂದ ಎಲ್ಲ ಇದು ಬರೋ ಚಾನ್ಸ್ ಇರುತ್ತೆ. ಇಲ್ಲ ಫುಡ್ ಹೈಜೀನ್ ಮೇಂಟೈನ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಅಗೇನ್ ಟೈಫಾಯ್ಡ್ ಆ ಕಾರಣದಿಂದ ಬರೋ ಚಾನ್ಸ್ ಇರುತ್ತೆ. ಟೈಫಾಯ್ಡ್ ಅಲ್ಲಿ ಯೂಶುವಲಿ ಜ್ವರ ಇರುತ್ತೆ, ಲೂಸ್ ಮೋಷನ್ ಇರುತ್ತೆ, ವಾಮಿಟಿಂಗ್ ಇರುತ್ತೆ, ಕೆಲವೊಮ್ಮೆ ಹೊಟ್ಟೆ ನೋವು ಕಂಡು ಬರುತ್ತೆ. ಸೊ ಇದೆಲ್ಲ ಅದ್ರದ್ದು ಸಿಂಪ್ಟಮ್ಸ್. ಅದು ಬಿಟ್ರೆ ಅಗೇನ್ ವೈರಲ್ ಹೆಪಟೈಟಿಸ್ ಅಂತ ಹೇಳಿದೆ. ಹೆಪಟೈಟಿಸ್ ಅಲ್ಲಿ ಕಾಮನ್ ಆಗಿ ಅಗೇನ್ these symptoms ಯಾವುದು, ಹಸಿವೆ ಆಗದೆ ಇರೋದು, ಮತ್ತೆ ಜ್ವರ, ವಾಂತಿ, ಇವೆಲ್ಲ ಸಿಂಪ್ಟಮ್ಸ್ ಕಾಣಿಸಿ ಬರುತ್ತೆ. ಮೇನ್ ಏನಂತ ಹೇಳಿದ್ರೆ ಜಾಂಡಿಸ್ ಆಗಿರುತ್ತೆ, ಯೆಲ್ಲೋಯಿಶ್ ಡಿಸ್ಕಲರೇಷನ್ ಇರುತ್ತೆ, ಬಾಡಿ ಇರ್ಬೋದು ಇಲ್ಲ ಕಣ್ಣಲ್ಲಿ ಇರ್ಬೋದು, ಯೆಲ್ಲೋಯಿಶ್ ಡಿಸ್ಕಲರೇಷನ್ ಕಾಣಿಸ್ತಾ ಇರುತ್ತೆ. ಜಾಂಡಿಸ್ ಅಂಶ ನಿಧಾನಕ್ಕೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. May not be first day second day ಬರ್ದೇ ಇರ್ಬೋದು, ಹೋಗ್ತಾ ಹೋಗ್ತಾ ನಿಧಾನಕ್ಕೆ ಸ್ಟಾರ್ಟ್ ಆಗ್ಲಿಕ್ಕೆ ಶುರುವಾಗುತ್ತೆ. ಇದು ವಾಟರ್ ಬಾರ್ನ್ ಡಿಸೀಸಸ್ ಮತ್ತೆ ಫುಡ್ ಬಾರ್ನ್ ಡಿಸೀಸಸ್ ಅಲ್ಲಿ ಕಾಮನ್ ಆಗಿ ಕಾಣಿಸ್ಕೊಳ್ಳೋದು, ಆಯ್ತಾ. ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ ಕಾಲೆರಾ. ಕಾಲೆರಾ ಇವಾಗ ನಮ್ಗೆ ಅಷ್ಟು ಫ್ರೀಕ್ವೆಂಟ್ ಆಗಿ ಕಾಣಿಸ್ಲಿಕ್ಕೆ ಸಿಗ್ತಾ ಇಲ್ಲ, because water hygiene maintain ಮಾಡ್ತಾ ಇರೋದ್ರಿಂದ. ಬಟ್ ಕೆಲವೊಮ್ಮೆ ಕಾಲೆರಾ ಔಟ್ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ. ಕಾಲೆರಾ ಔಟ್ಬ್ರೇಕ್ ಆದ್ರೆ ಯೂಶಲಿ ಹೇಗೆ ಐಡೆಂಟಿಫೈ ಮಾಡ್ತೀವಿ ಅಂತ ಹೇಳಿದ್ರೆ ಲೂಸ್ ಮೋಷನ್, ಫೀವರ್ ಇರುತ್ತೆ, ಹೆಚ್ಚಾಗಿ ಡಿಹೈಡ್ರೇಷನ್ಗೆ ಹೋಗ್ತಾರೆ. ಕಾಲೆರಾದಲ್ಲಿ ತುಂಬಾ ಟೈಮ್ ಡೈಲಿ ಲೂಸ್ ಮೋಷನ್ ತುಂಬಾ ಸಲ ಪಾಸ್ ಮಾಡ್ತಾ ಇರ್ತಾರೆ. ಹೆಚ್ಚಾಗಿ ರೈಸ್ ವಾಟರ್ ಸ್ಟೂಲ್ ಅಂತ ಹೇಳ್ತೀವಿ, ಅಂದ್ರೆ ನಾವು ಸಾಮಾನ್ಯ ಗಂಜಿ ಏನು ಹೇಳ್ತೀವಲ್ಲ ಅದ್ರ ತರದ್ದು ವಾಟರಿ ಸ್ಟೂಲ್ಸ್ ಇರುತ್ತೆ.
ಹೌದು.
ಸೊ ಇದೊಂದು ಡಿಸ್ಕ್ರಿಮಿನೇಟಿಂಗ್ ಪಾಯಿಂಟ್. ಆ ಥರ ಏನಾದರೂ ಆಗ್ತಾ ಇದ್ರೆ ಇಮಿಡಿಯೇಟ್ಲಿ ಎಲ್ಲಿ ನಿಯರ್ ಬೈ ಹಾಸ್ಪಿಟಲ್ ಇದೆ ಅಲ್ಲಿ ಹೋಗಿ ಕನ್ಸಲ್ಟ್ ಮಾಡ್ಬೇಕಾಗತ್ತೆ. ಯಾಕಂತಂದ್ರೆ ಕಾಲರಾ ಹೌದಾದ್ರೆ ಹೋಗ್ತಾ ಹೋಗ್ತಾ ಡಿಹೈಡ್ರೇಷನ್ ಜಾಸ್ತಿ ಆಗಿ ಕಿಡ್ನಿಗೆ ಪೆಟ್ಟಾಗೋ ಚಾನ್ಸಸ್ ಇರುತ್ತೆ, ಆಯ್ತಾ. ಇದು ಬಂದು ನಮ್ದು water borne plus food borne infections.
ಅದು ಬಿಟ್ಟರೆ ಕಾಮನ್ ಆಗಿ ನೆಕ್ಸ್ಟ್ ಸಮ್ಮರಿಗೆ ಬಂದರೆ, ಸಮ್ಮರಲ್ಲಿ ಯಾವ್ಯಾವ್ದು ಕಾಮನ್ ಆಗಿರುತ್ತೆ ಅಂತ, again food borne and water borne diseases like typhoid, cholera, ಆಮೇಲೆ hepatitis, these are very common during summer time. ಸಮ್ಮರಲ್ಲಿ ಇದು ಕಾಮನ್ ಆಗಿ ಕಾಣಿಸ್ಕೊಳ್ಳುತ್ತೆ. ಅದು ಬಿಟ್ಟರೆ ನಮ್ಮದು ಚಿಕನ್ ಪಾಕ್ಸ್, ಚಿಕನ್ ಪಾಕ್ಸ್ ಅಂತ ಹೇಳ್ತೀವಲ್ಲ, ನೀರು ಕೊಟ್ಲೆ, chicken pox, measles, mumps. Mumps ಅಂತ ಹೇಳಿದ್ರೆ ಕೆಪ್ಪಟ. ಇವು ಕೂಡ ಸಮ್ಮರ್ ಸೀಸನ್ ಅಲ್ಲಿ ಯೂಶುವಲಿ ಕಾಮನ್ ಆಗಿ ಕಾಣಿಸ್ಕೊಳ್ಳುತ್ತೆ. ಯಾಕಂತಂದ್ರೆ ಆ ಟೆಂಪರೇಚರ್ ವೇರಿಯೇಷನ್ ಅಲ್ಲಿ ಕೆಲವೊಂದು ಆರ್ಗ್ಯಾನಿಸಮ್ ಆ ಟೈಮಲ್ಲಿ ಜಾಸ್ತಿ ಬೆಳೀತಾ ಇರುತ್ತೆ. ಸೊ ಇದರಿಂದಾಗಿ ಇವು ಕಾಣಿಸ್ಕೊಳ್ಳುತ್ತೆ. ಇನ್ನ ಬಂದು ವಿಂಟರ್ ಸೀಸನ್, ಚಳಿಗಾಲ. ಚಳಿಗಾಲದಲ್ಲಿ ಯಾವ ಯಾವುದು ಇದು ಕಾಮನ್ ಆಗಿರುತ್ತೆ ಅಂತ ಹೇಳಿದ್ರೆ, ಕಾಮನ್ ಫ್ಲೂ ಅಂತ ಹೇಳ್ತೀವಿ, ಶೀತ ಕೆಮ್ಮು. ಶೀತ ಕೆಮ್ಮು ಇರ್ಬೋದು, ಇಲ್ಲ ಅಂತ ಹೇಳಿದ್ರೆ ಒಂಚೂರು ಸಿವಿಯರ್ ಫಾರ್ಮ್ ಅಂತ ಹೇಳಿದ್ರೆ ಬ್ರಾಂಕೈಟಿಸ್ ಅಂತ ಹೇಳ್ತೀವಿ. ಬ್ರಾಂಕೈಟಿಸ್ ಮತ್ತೆ ಕೆಲವೊಮ್ಮೆ ಸಿವಿಯರ್ ಫಾರ್ಮ್ ಅಲ್ಲಿ ಅಂತ ಹೇಳಿದ್ರೆ ನ್ಯೂಮೋನಿಯಾ ಆಗೋ ಚಾನ್ಸಸ್ ಇರುತ್ತೆ. ನ್ಯೂಮೋನಿಯಾ ಆದಾಗ ಕೆಮ್ಮಿರುತ್ತೆ, ಜ್ವರ ಇರುತ್ತೆ. ಕೆಲವೊಮ್ಮೆ ಸಿವಿಯರ್ ಫಾರ್ಮ್ ಅಲ್ಲಿ ಮತ್ತೆ ಆಕ್ಸಿಜನ್ ಲೆವೆಲ್ ಡ್ರಾಪ್ ಆಗೋ ಚಾನ್ಸ್ ಕೂಡ ಇರುತ್ತೆ. ಹಾಗೆ ಇರೋ ಪೇಷಂಟ್ಸ್ಗೆ ಕಂಪಲ್ಸರಿ ಅಡ್ಮಿಷನ್ ಬೇಕಾಗುತ್ತೆ, ಆಯ್ತಾ? ಸೊ ಅಗೇನ್ ಇದನ್ನು ಹೇಗೆ ಪ್ರಿವೆಂಟ್ ಮಾಡ್ತೀವಿ ಅಂತ ಹೇಳಿದ್ರೆ, ಸ್ವಲ್ಪ ಕಾಫ್ ಎಟಿಕ್ವೆಟ್ ಅಂತ ಹೇಳ್ತೀವಿ. ಫೋಮೈಟ್ಸ್, ಒಬ್ರು ಸೀನಿದಾಗ ಇಲ್ಲ ಸ್ನೀಸ್ ಮಾಡಿದ್ರೆ ಅದು ಹೋಗಿ, ಈ ಪಾರ್ಟಿಕಲ್ಸ್ ಹೋಗಿ ಎಲ್ಲಾದ್ರೂ ಒಂದ್ ಕಡೆ ಡೆಪಾಸಿಟ್ ಆಗಿರುತ್ತೆ. ನೀವು ಅದನ್ನ ಮುಟ್ಟಿ ಮತ್ತೆ ನಿಮ್ಮ ಮೂಗು ಹಾಗೆ ಮುಟ್ಕೊಂಡಾಗ ಅದು ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹ್ಯಾಂಡ್ ವಾಶ್ ಎಷ್ಟು ಫ್ರೀಕ್ವೆಂಟ್ಲಿ ಆಗುತ್ತೆ ಅಷ್ಟು ಫ್ರೀಕ್ವೆಂಟ್ಲಿ ಮಾಡ್ಲಿಕ್ಕೆ ಟ್ರೈ ಮಾಡಬೇಕು. ಪ್ಲಸ್ ಆದಷ್ಟು ಮಾಸ್ಕ್ ಯೂಸ್ ಮಾಡ್ಲಿಕ್ಕೆ ಟ್ರೈ ಮಾಡಬೇಕು, ಆಯ್ತಾ? ಮತ್ತೇನಂತ ಹೇಳಿದ್ರೆ ಕಾಫ್ ಎಟಿಕ್ವೆಟ್ ಅಂತ ಹೇಳ್ತೀವಿ. ಸೀನಿದಾಗ ಕೈಗೆ ಸೀನೋದು ಇಲ್ಲ ಮುಚ್ಚಿ ಹಿಡ್ಕೊಳ್ಳೋದು ಅದು ಬೆಟರ್. ಆಗ ಬೇರೆಯವರಿಗೆ ಆ ಫೋಮೈಟ್ ಸ್ಪ್ರೆಡ್ ಆಗೋದಿಲ್ಲ. ನೀವು ಸೀನಿದಾಗ ಏನು ಫೋಮೈಟ್ಸ್ ಹೋಗುತ್ತೆ ಎನ್ವೈರ್ಮೆಂಟ್ಗೆ, ಅದು ಸ್ವಲ್ಪ ಮಟ್ಟಕ್ಕೆ ನಾವು ಪ್ರಿವೆಂಟ್ ಮಾಡ್ಬೋದು.
ಓಕೆ ಮ್ಯಾಮ್, ಈಗ ರೋಗ ನಿಯಂತ್ರಣ ಶಕ್ತಿಯನ್ನ, ಇಮ್ಯುನಿಟಿ ಪವರ್ ಅನ್ನ ಯಾವ ರೀತಿ ಹೆಚ್ಚು ಮಾಡ್ಬೋದು?
ಮೇನ್ ಏನಂತ ಹೇಳಿದ್ರೆ ಅಡಿಕ್ವೇಟ್ ಸ್ಲೀಪ್. ಒಂದು 6 to 8 hours sleep normally ಬೇಕಾಗೇ ಆಗುತ್ತೆ. ಒಂದು ಇಮ್ಯುನಿಟಿ ಕರೆಕ್ಟಾಗಿ ಇರ್ಬೇಕಂತ ಹೇಳಿದ್ರೆ, ರೋಗ ನಿರೋಧಕ ಶಕ್ತಿ 6 to 8 hours sleep minimum ಬೇಕಾಗೇ ಆಗುತ್ತೆ. ಪ್ಲಸ್ ರೆಗ್ಯುಲರ್ ಎಕ್ಸಸೈಸ್ ಅಂತ ಹೇಳ್ತೀವಿ. ಅಟ್ಲೀಸ್ಟ್ ಒಂದು ವೀಕ್ಲಿ 5 ಡೇಸ್ ಆದರೂ ಕೂಡ 20 to 30 minutes exercises ಮಾಡಬೇಕಾಗುತ್ತೆ. Obesity one of the most common factor immunity low ಆಗಲಿಕ್ಕೆ. ಸೊ ಅದನ್ನು ಮೇಂಟೈನ್ ಮಾಡಬೇಕಾಗತ್ತೆ. ಪ್ಲಸ್ ಏನಂತ ಹೇಳಿದರೆ ಫುಡ್ ಹ್ಯಾಬಿಟ್ಸ್ ತುಂಬ ಮ್ಯಾಟ್ರ್ ಆಗುತ್ತೆ. ನೀವು ಜಂಕ್ ಫುಡ್ ಎಷ್ಟು ರೆಡ್ಯೂಸ್ ಮಾಡ್ತೀರಾ, ನೀರು ಎಷ್ಟು ಕುಡಿತೀರಾ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಇಮ್ಯುನಿಟಿ ಬಿಲ್ಡ್ ಮಾಡಲಿಕ್ಕೆ. ಪ್ಲಸ್ ಕೆಲವೊಂದು ಫುಡ್ಡು ಇಮ್ಯುನಿಟಿಗೆ ತುಂಬ ಹೆಲ್ಪ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಸಿಟ್ರಸ್ ಫ್ರೂಟ್ ಅಂತ ಹೇಳ್ತೀವಿ. ಮೂಸಂಬಿ ಇರ್ಬೋದು, ಆರೆಂಜ್ ಇರ್ಬೋದು, ಲೆಮನ್ ಇರ್ಬೋದು. ಇದರಲ್ಲಿ ವಿಟಮಿನ್ ಸಿ ಕಂಟೆಂಟ್ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಅದರಿಂದಾಗಿ ಸ್ವಲ್ಪ ಹಾಗೆ ಮೇಂಟೈನ್ ಮಾಡ್ಬೋದು. ಇಮ್ಯುನಿಟಿ ಸ್ವಲ್ಪ ಬಿಲ್ಡ್ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಬೇರೆ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಇರ್ಬೋದು, ಅದರಿಂದ ಕೂಡ ಹೆಲ್ಪ್ ಆಗುತ್ತೆ.
ಓಕೆ ಮ್ಯಾಮ್, ಧನ್ಯವಾದಗಳು ಮ್ಯಾಮ್. ಹವಾಮಾನ ಬದಲಾದಂತೆ ಯಾವ ರೀತಿಯಾದಂತಹ ರೋಗಗಳು ಕಂಡು ಬರುತ್ತೆ ಅಂತ, ಅದರ ಪ್ರಿವೆನ್ಷನ್ ಹೇಗೆ ಅನ್ನುವಂಥದ್ದನ್ನ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಟ್ಟಿದ್ದೀರಾ. ಧನ್ಯವಾದಗಳು ನಿಮಗೆ. ಮುಂದಿನ ಸಂಚಿಕೆಯಲ್ಲಿ ಅಪೆಂಡಿಕ್ಸ್ನ ವಿಧಗಳು ಯಾವುದು, ಅದರ ಚಿಕಿತ್ಸೆ ಹೇಗೆ ಅನ್ನುವಂಥದ್ದನ್ನ ವೈದ್ಯರ ಮೂಲಕ ತಿಳ್ಕೊಳ್ಳೋಣ. ಸೊ ಇದೇ ಹೊತ್ತಿನ ವಿಶೇಷ, ನೋಡ್ತಾ ಇರಿ U PLUS TV.